ಎಲ್ಲರಿಗೂ ನಮಸ್ಕಾರ. Savi Sourabha Adugemane ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹೋಳಿಗೆ ಮಾಡ್ತಾಯಿದ್ದೀನಿ. ಪ್ರಾರಂಭ ಮಾಡೋ ಮುಂಚೆ ತೋರಿಸ್ತೀನಿ ನೋಡಿ. ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ. ಇದು ಒಂದು ಕಪ್ಪು ಬೆಲ್ಲ ಫುಲ್ ಇದೆ. ತೆಂಗಿನಕಾಯಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ ಸೇಮು. ಸ್ವಲ್ಪ ಎಕ್ಸ್ಟ್ರಾ ಬೆಲ್ಲ ತೊಗೊಂಡಿದ್ದೀನಿ ತೆಂಗಿನಕಾಯಿ ಹಾಕೋದ್ರಿಂದ. ಮಾಡ್ತೀನಿ ನೋಡಿ. ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಹಾಗೂ ಹೊಸ ವರ್ಷದ ಶುಭಾಶಯಗಳು. ನೋಡಿ, ನೀರು ಹಾಕ್ತಾಯಿದ್ದೀನಿ. ಒಂದು ಬಾರಿ ಕೂಗಿಸ್ಕೊಂಡ್ರೆ ಸಾಕು. ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ, ಚೆನ್ನಾಗಾಗುತ್ತೆ ಒಬ್ಬಟ್ಟು. ಹಾಗಾಗಿ ಸ್ವಲ್ಪ ಆಯಿಲ್ ಹಾಕಬೇಕು. ಒಂದು ವಿಷಲ್ ಬಂದರೆ ಸಾಕಷ್ಟೇ. ನೋಡಿ, ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಚಿರೋಟಿ ರವೆ ಅರ್ಧ ಹಾಕ್ಬಿಟ್ಟು ಮೈದಾ ಹಿಟ್ಟು ಅರ್ಧ ಹಾಕ್ತೀನಿ. ಎರಡು ಸೇರಿಸಿ ಹಾಕಿದ್ರೆ ಕಣ್ಕ ಚೆನ್ನಾಗಿರುತ್ತೆ. ಮತ್ತು ಫುಲ್ಲು ಮೈದಾ ಹಾಕಿದ್ರೆ ಹೆಲ್ದಿ ಅಲ್ಲ ಅಂತೇಳಿ ಚಿರೋಟಿ ರವೆ ಬಳಸೋದು ನಾನು. ಸ್ವಲ್ಪನೇ ಹಳದಿ ಹಾಕ್ತೀನಿ, ಹೆಚ್ಚು ಹಾಕೋದಿಲ್ಲ, ಇಷ್ಟೇ ಇಷ್ಟು. ಪಿಂಚ್ ಸಾಲ್ಟ್ ಹಾಕ್ತೀನಿ, ಪಿಂಚ್ ಸಾಲ್ಟ್ ಹಾಕ್ತೀನಿ, ಟೇಸ್ಟ್ ಇರುತ್ತೆ. ನೋಡಿ, ಕಣಕ ರೆಡಿ ಆಗ್ತಾಯಿದೆ. ವಾಟರ್ ಕಲಸಿದ್ದೀನಿ, ಆಮೇಲೆ ಆಯಿಲ್ ಹಾಕ್ತೀನಿ ನಾನು. ವಾಟರ್ ಕಲಸಿ ಒಂದು ಐದು ನಿಮಿಷ ಹಾಗೇನೆ ಬಿಡ್ತೀನಿ, ಆಮೇಲೆ ಆಯಿಲ್ ಹಾಕ್ತೀನಿ, ನೀರು ಎಳ್ಕೊಳ್ಳಿ ಅಂತ. ಸ್ಟವ್ ಆನ್ ಮಾಡಿಬಿಟ್ಟು ಬೆಲ್ಲ ಕಾಯಿಸ್ಕೊತೀನಿ, ಕರಗಿಸ್ಕೊಂಬಿಡೋಣ. ನೋಡಿ, ಹಾಕ್ತಾಯಿದ್ದೀನಿ.
ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅದು ತೆಂಗಿನಕಾಯಲ್ಲಿ ಹಾಕಿದ್ದೀನಲ್ಲ, ಹಾಗಾಗಿ. ಸ್ವಲ್ಪ ನೀರು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಅದು ಶೋಧಿಸ್ಕೊಂಡ್ಬಿಡ್ತೀನಿ, ಕಲ್ಲಿರುತ್ತೆ ಅಂತ. ನೋಡಿ, ಶೋಧಿಸ್ಕೊಳ್ತಾ ಇದ್ದೀನಿ, ಕಲ್ಲಿರುತ್ತೆ ಅಂತ ಅಷ್ಟೇ. ಏನು ನೀಟಾಗೇ ಇದೆ, ಪರವಾಗಿಲ್ಲ. ನೋಡಿ, ಎಲ್ಲ ತೊಗೊಂಡಿದ್ದೀನಿ ಬೇಳೆ. ಇದಕ್ಕೆ ಹಾಕ್ಕೊಳ್ತೀನಿ ಬೆಲ್ಲದ ನೀರಿಗೆ. ಸ್ವಲ್ಪ ಹುರ್ಕೊಳ್ತೀನಿ. ಅದ್ರ ಕಟ್ಟು ನೋಡಿ, ಇದು ಸಾಂಬಾರು ಮಾಡೋದಕ್ಕೆ. ನೋಡಿ, ಎಲ್ಲ ಬೆಲ್ಲ ಅಬ್ಸರ್ವ್ ಆಗುತ್ತೆ ಬೇಳೆಗೆ, ಎಲ್ಲ ನೀಟಾಗಿ ಬರುತ್ತೆ. ತೆಂಗಿನಕಾಯಿನೂ ಸೇರಿಸ್ಬಿಡ್ತೀನಿ ಇಲ್ಲಿ ಇದಕ್ಕೆ. ಆಮೇಲೆ ಏಲಕ್ಕಿ ಕೂಡ ಹಾಕ್ಬಿಡ್ತೀನಿ, ರುಬ್ತೀವಲ್ಲ ಸೊರೋಗುತ್ತೆ ಅವಾಗ. ಏಲಕ್ಕಿ ಇದರಲ್ಲೇ ಹಾಕ್ಬಿಡ್ತೀನಿ ನೋಡಿ, ತೆಂಗಿನಕಾಯಿ ತುರಿನೂ ಹಾಕ್ಬಿಡ್ತೀನಿ. ತೆಂಗಿನಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗಾಗಿ. ಇದಾಗಿದೆ, ಆರಕ್ಕೆ ಇಡ್ತೀನಿ ನಾನು. ಆರಿದ ಮೇಲೆ ಮಿಕ್ಸಿಲಿ ಹಾಕಬೇಕು. ಅಲ್ಲಿವರೆಗೆ ಕನಕ ಕಲಸೋದು ತೋರಿಸ್ತೀನಿ ನಿಮಗೆ. ನೋಡಿ, ಮುಚ್ಚಿಟ್ಟಿದ್ದೆ, ಬರೀ ವಾಟರ್ ಕಲಸಿಟ್ಟಿದ್ದಿದ್ದು. ಈಗ ಆಯಿಲ್ ಹಾಕ್ಕೊಂಡು ಕಲಿಸ್ತೀನಿ, ನೀರು ಅಬ್ಸರ್ವ್ ಆಗಲಿ ಅಂತ. ಆಯಿಲ್ ಹಾಕ್ಬಿಟ್ರೆ ಏನಾಗುತ್ತೆ, ನೀರು ಅಬ್ಸರ್ವ್ ಆಗಲ್ಲ, ಹಾಗಾಗಿ. ನೋಡಿ, ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು, ಅದು ಬನಿ ಬರಬೇಕು. ಹಾಗಾಗಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ದೀನಿ ಈ ಥರ. ನೋಡಿ, ಈ ಥರ ಬರಬೇಕು, ಹೋಳಿಗೆ ಚೆನ್ನಾಗಿ ಬರುತ್ತೆ.
ಇವು ರುಬ್ಬಿ ತಂದಿದ್ದೀನಿ ನೋಡಿ, ಮಿಕ್ಸಿಲಿ ಹಾಕಿದ್ದೆ, ತುಂಬ ನೀಟಾಗಿ ಬಂದಿದೆ ನೋಡಿ. ಕೈಗೂ ಅಂಟ್ಕೊತಾ ಇಲ್ಲ, ನೀಟಾಗಿದೆ ಉಂಡೆ. ಈ ಥರ ಬರಬೇಕು ಹೋಳಿಗೆದು ಉಂಡೆ ನೋಡಿ. ಈಗ ಮಾಡ್ತೀನಿ ನೋಡಿ, ಇವಾಗ ಎಷ್ಟು ನೀಟಾಗಿ ಬಂದಿದೆ, ಮಾಡಿ ತೋರಿಸ್ತೀನಿ ರೀ ಇವಾಗ. ನೋಡಿ, ಆ ಥರ ಬರ್ತಾಯಿದೆ, ತುಂಬ ನೀಟಾಗಿದೆ. ಕನ್ಕನೂ ಚೆನ್ನಾಗಿರಬೇಕು, ಮತ್ತು ನಾವು ರುಬ್ಬಿರ್ತೀವಲ್ಲ ಮಿಶ್ರಣ, ಅದು ಕೂಡ ಚೆನ್ನಾಗಿರಬೇಕು. ತುಂಬ ತೆಳು ಬೇಡ, ತುಂಬ ದಪ್ಪನೂ ಬೇಡ. ನೀಟಾಗಿ ಒತ್ಕೊಂಡು ನೋಡಿ, ಕೈಯಲ್ಲೇ ತುಂಬ ನೀಟಾಗಿ ಬಂದಿದೆ. ತೋರಿಸ್ತೀನಿ, ಹಾಕ್ತೀನಿ. ಮೀಡಿಯಮ್ ಸೈಜ್ ಮಾಡ್ಕೊಂಡಿದ್ದೀನಿ ನಾನು, ಸಿಮ್ಮಲ್ಲಿಟ್ಟಿದ್ದೀನಿ. ಹೋಳಿಗೆ ಚೆನ್ನಾಗಿ ಆಗ್ತಾಯಿದೆ ನೋಡಿ. ಸಿಮ್ಮಲ್ಲೇ ಇಟ್ಕೊಂಡು ಮಾಡಬೇಕು, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ ಹೋಳಿಗೆ. ಹಾಗಾಗಿ ನೋಡಿ, ರೆಡಿಯಾಗಿದೆ ಹೋಳಿಗೆ. ತುಪ್ಪ ಇದು, ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದು ಮಾಡಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.